ನೀವು ಒಂದು ಪೋಸ್ಟ್ ಹಾಕಿದ್ರಿ ನಿಮ್ಮ ತಂದೆಯವ್ರ ಬರ್ತ್ಡೇಗೆ, ಬ್ಲ್ಯಾಕ್ ಫ್ಲಿಪ್ ಆಗ್ತಾ ಇದ್ರು ನನ್ನನ್ನು ಎತ್ತಕ್ಕೆ ನೀವು ಇದ್ದೀರಾ ಅನ್ನೋ ಅರ್ಥದಲ್ಲಿ. ಸೊ ಅದ್ರ ಬಗ್ಗೆ ಹೇಳಿ, ಆಮೇಲೆ ಇನ್ನೊಂದು ಕ್ವಶನ್ ಕೇಳ್ತೀನಿ ನಿಮಗೆ. ಈ ಒಂದು ಪೋಸ್ಟ್ ಹಾಕಿದ್ರಲ್ಲ, ಆ- ಅದ್ರ ಬಗ್ಗೆ ಮತ್ತೆ ನಿಮ್ಮ ಬ್ಲ್ಯಾಕ್ ಫ್ಲಿಪ್ಸ್ ಎಲ್ಲ ಮಾಡಕ್ ಬರುತ್ತಾ ನಿಮ್ಮ ತಂದೆ ಆ್ಯಕ್ಷನ್ ಅಂತ ಅಂದಾಗ? ಫಸ್ಟು ಸೊ ಕಟ್ಟುಮಸ್ತಾದ ಬಾಡಿ ಮಾಡಿಕೊಂಡು ಏನು ಮಾಡೋದಕ್ಕೂ ರೆಡಿ ಇರ್ತಾರೆ, ಡೂಪ್ ಇರಲ್ಲ, ಏನಿರಲ್ಲ. ಸೊ ಅವ್ರ ಮಗಳು ನೀವು, ಸೊ ನಿಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು? ಆ ಒಂದು ಅರ್ಥದ ಬಗ್ಗೆ ಹೇಳಿ ನೀವು ಹಾಕಿದ ಪೋಸ್ಟ್.
ಅವರು ನನಗೆ ಚಿಕ್ಕ ವಯಸ್ಸಲ್ಲಿ ಜಿಮ್ನಾಸ್ಟಿಕ್ಸ್ ಹಾಕಿದ್ರು. ಸೊ ಎವ್ರಿ ಡೇ ಸ್ಕೂಲ್ ಆಗಿದ ತಕ್ಷಣ ನಾನು ಜಿಮ್ನಾಸ್ಟಿಕ್ಸ್ ಹೋಗಬೇಕಾಗಿತ್ತು. ಆ ಥರ ಫೋರ್ ಫೈವ್ ಇಯರ್ಸ್ ಕಂಟಿನ್ಯೂಸ್ ಆಗಿ ಮಾಡಿದ್ದಾಯಿತು. ಅವ್ರು ಹೇಳಿದ್ರು, ಲೈಕ್ ಫಾಲೋ ಮಾಡು ಮಗನೇ, ಬಿಡಬೇಡ, ಹೋಗು, ದಿನ ಹೋಗು ಅಂತ. ಸೊ ಅಲ್ಲಿ ನಾನು ಕಲ್ತಿದ್ದದೆಲ್ಲ ಚಿಕ್ಕ ವಯಸ್ಸಿನಲ್ಲಿ. ಈಗೂ ಮಾಡ್ಬೋದು, ಬಟ್ ಈ ಸ್ಕ್ರಿಪ್ಟಿಗೆ I don't think it's necessary necessary. ಆ ಪೋಸ್ಟ್ ಬಗ್ಗೆ ಹೇಳಬೇಕಂದ್ರೆ ಅದೇ it's is "Thank you for always having my back" ಅಂತ. ನಮ್ಮ ತಂದೆ ಯಾವಾಗಲೂ ಇದ್ದಾರೆ ನಮಗೋಸ್ಕರ. ಅವರು ಎಕ್ಸ್ಪ್ರೆಸ್ ಮಾಡಲಿ ಮಾಡದೇ ಇರಲಿ, ಎಂಡ್ ಆಫ್ the day ನಮಗೆ ಗೊತ್ತು.